ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ಇವತ್ತಿನ ಲಾಗಲ್ಲಿ ನೋಡಿ, ಇವತ್ತು ಸೀರೆನ ಕುಚ್ಚು ಕಟ್ತಾ ಇದ್ದೀನಿ. ಸೀರೆಗೆ ಅದು ಮೊದಲು ಇರೋದೇ ಒಂದು ಸ್ವಲ್ಪ ಚೇಂಜ್ ಮಾಡ್ತಿದ್ದೀನಿ. ಮೊದಲಿಗೆ ಈ ಥರ ಇತ್ತು ನೋಡಿ, ಆ ಥರ ಇದ್ದದ್ದು ಗಂಟು ಹಾಕಿದ್ದೆಲ್ಲ ತೆಗೆದು ಈ ಥರ ಬಿಚ್ತಿದ್ದೀನಿ ನೋಡಿ. ನೋಡಿ ಯಾವ ಥರ ಬಿಚ್ತಿದ್ದೀನಿ ಅಂತ. ಈ ಥರ ಬಿಚ್ಕೊಂಡು ಇದು ಒಂದು ಸ್ವಲ್ಪ ಜಾಸ್ತಿ ಉದ್ದಕ್ಕಾಗಿದೆ ಅಂತೇಳಿ ಸಣ್ಣ ಮಾಡಬೇಕು ಅಂತೇಳಿ ಈಗ ಈ ಥರ ಬಿಚ್ಚಿ ಚಿಕ್ಕದು ಮಾಡ್ತಾಯಿದ್ದೀನಿ. ಅಂದರೆ ಒಂದು ಸ್ವಲ್ಪ ಸಣ್ಣದು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಚಿಕ್ಕೆಲ್ಲ ಇಲ್ದಂಗೆ ತೆಗೆದು ಎಲ್ಲ ಸಾಫ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಫಸ್ಟು ಏನು ಮಾಡ್ತೀನಿ ಅಂದರೆ, ಒಂದು ಸ್ವಲ್ಪನಂದರೆ ಒಂದು ಗಂಟಿತ್ತಲ್ವ, ಅದರೊಳಗೆ ಎರಡು ಮಾಡಿ ಅದನ್ನು ಮತ್ತೆ ಗಂಟು ಹಾಕ್ತೀನಿ ನೋಡಿ. ಯಾವ ಥರ ಮಾಡ್ತಿದ್ದೀನಿ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ಈ ಥರ ಒಂದರೊಳಗೆ ಎರಡು ಮಾಡಿದ್ದೀನಿ. ಒಂದು ಸ್ವಲ್ಪ ಸಣ್ಣ ಸಣ್ಣನೇ ಮಾಡಿದ್ದೀನಿ, ದಪ್ಪ ಇಲ್ಲ. ದಪ್ಪ ಆದರೆ ಚಲೋ ಕಾಣೋಂಗಿಲ್ಲ ಅಂಥೇಳಿ ಈ ಥರ ಮಾಡ್ತಿದ್ದೀನಿ ನೋಡಿ. ಇದು ಹಾಕೋಕ್ಕೆ ಭಾಳ ಅಂದರೆ ಭಾಳ ಈಸಿ, ಯಾರು ಬೇಕಾದರೂ ಮಾಡ್ಬೋದು ನೋಡಿ. ಈಗ ಈ ಥರ ಗಂಟು ಹಾಕ್ಕೋತಿದ್ದೀನಿ ನೋಡಿ. ಭಾಳ ಈಸಿ ಇದು, ಯಾರು ಬೇಕಾದರೂ ಮಾಡ್ಬೋದು. ಕ್ರೋಶ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಕೈಯಿಂದನೇ ಕಟ್ಬೋದು ಈ ಕುಚ್ಚು ನೋಡಿ. ಈ ಥರ ಗಂಟು ಹಾಕಿದರೆ ಒಂದು ಸ್ವಲ್ಪ ಸೀರೆಗೆ ಹತ್ಕೊಂಡು ಹಾಕಬೇಕು, ಸ್ವಲ್ಪ ದೂರ ಹಾಕಬಾರ್ದು ನೋಡಿ. ಈಗ ಒಂದೆರಡು ಹಾಕಿದ್ದೀನಿ. ಈಗ ಇದ್ರಾಗೂ ಎರಡು ಮಾಡ್ಕೋತೀನಿ ನೋಡಿ. ಅವು ಎರಡೆರಡು ಎಳೆದು ಒಂದು ಮಿಕ್ಸ್ ಮಾಡಿ ಕಟ್ಟಿದ್ರು ಫಸ್ಟಿಗೆ. ಈಗ ಅದನ್ನು ಒಂದು ಎಳೆದಾಗೆ ಎರಡು ಮಾಡಿ ಈ ಥರ ಗಂಟು ಕಟ್ತಾಯಿದ್ದೀನಿ ನೋಡಿ. ಇದೊಂದು ಸ್ವಲ್ಪ ಬೇರೆ ಥರ ಬರ್ತದೆ ನೋಡಿ. ಈ ಥರ ಗಂಟು ಕಟ್ತಾಯಿದ್ದೀನಿ. ಬೆರಳಲ್ಲೇ ಕಟ್ಟಬೇಕು, ಕ್ರೋಶ ಬೇಕಾಗಿಲ್ಲ, ಮತ್ತು ಎಕ್ಸ್ಟ್ರಾ ದಾರನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಆ ಸೀರೆಯಲ್ಲೇ ಇರೋ ದಾರದಿಂದನೇ ನಾವು ಹೇಗೆ ಬೇಕೋ ಹಾಗೆ ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್, ಮತ್ತು ಅದಕ್ಕೆ ನಾವು ಮಣಿ ಆದ್ರೂ ಹಾಕೋಬೋದು, ಗೋಲ್ಡನ್ ಕಲರ್ ಮಣಿ, ಇಲ್ಲಾಂದರೆ ಇಲ್ಲ ನೋಡಿ. ಈ ಥರ ಇಷ್ಟ ಆದವು. ನಾವು ಐದೈದು ಎಳೆ ಹಿಡ್ಕೊಂಡು ಒಂದೊಂದು ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಕಲಿತಾವ ಒಂದೊಂದ್ರದಾಗೆ ಮತ್ತೆ ತೊಗೊಳಕ್ಕಂತೇಳಿ ಗಂಟು ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಗಂಟು ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. 5 ಎಳೆ ತೊಗೊಂಡಿದ್ದೀನಿ ನಾನು.
ಈಗ 5 ಎಳೆದಾಗೆ ಫಸ್ಟಿಂದು ತೊಗೊಂಡು ಅದರೊಳಗೂ ಮತ್ತು ಅರ್ಧ ಅರ್ಧ ತೊಗೋಬೇಕು. ಫಸ್ಟಿಂದು ಒಂದು ಬಿಟ್ಟು, ಫಸ್ಟ್ ಒಂದು ಬಿಟ್ಟು ಆಮೇಲೆ ಎರಡನೇದಕ್ಕೆ ಎರಡು ಮಾಡಬೇಕು. ಎರಡು ಭಾಗ ಮಾಡಿ ಈ ಫಸ್ಟಿಂದು ಮತ್ತು ಎರಡನೇದು ಎರಡು ಸೇರಿಸಿ ಒಂದು ಗಂಟು ಹಾಕಬೇಕು. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಅದೇ ರೀತಿಯೇ ಮಾಡಬೇಕು. ಒಂದು ಸ್ವಲ್ಪ ಹಿಂಗೆ ಟ್ವಿಸ್ಟ್ ಮಾಡಿ ಗಂಟು ಹಾಕಿದರೆ ನಾವು ಬೇರೆ ಎಳೆ ಅದ್ರೊಳಗೆ ಬರೋಂಗಿಲ್ಲ, ಗಂಟನ್ನು ಕರೆಕ್ಟಾಗಿ ಬರ್ತದೆ ನೋಡಿ. ಈಗ ಹಾಕಿದ್ದು ನೋಡಿ, ಇಷ್ಟಾದಮೇಲೆ ಈಗ ಇನ್ನೊಂದು ಎಳೆದಾಗ ಮತ್ತೆ ಎರಡು ಮಾಡಬೇಕು. ಎರಡು ಭಾಗ ಮಾಡಿ ನೋಡಿ, ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ಅಂತ. ಇನ್ನೊಂದು ಎಳೆದಾಗೂ ಎರಡು ಭಾಗ ಮಾಡಿದ್ದೀನಿ ನೋಡಿ. ಮೊದಲು ಎರಡು ಭಾಗ ಮಾಡಿದ್ದು ಒಂದು ಗಂಟು ಹಾಕಿದ್ವಲ್ಲ, ಇನ್ನೊಂದು ಉಳಿತದಲ್ಲ, ಅದ್ರಾಗೊಂದು ತೊಗೊಂಡು ಮತ್ತೊಂದು ಗಂಟು ಹಾಕಬೇಕು. ನೋಡಿ, ತೋರಿಸ್ತಿದ್ದೀನಿ ನೋಡಿ, ಈ ಥರ ಗಂಟು ಹಾಕ್ಬೇಕು ನೋಡಿ. ಒಂದು ಸ್ವಲ್ಪ ಸಮೀಪನೇ ಹಾಕಬೇಕು, ದೂರ ದೂರ ಹಾಕಬಾರ್ದು, ಲೂಸ್ ಆಗ್ತದೆ ಇಲ್ಲಾಂದರೆ. ನೋಡಿ, ಈಗ ಅದು ಇನ್ನೊಂದು ಅರ್ಧ ಇತ್ತಲ್ಲ, ಅದು ಅಷ್ಟೇ ಬಿಟ್ಟು ಇನ್ನೊಂದು ನಾಲ್ಕನೇದು ಆದ್ರೂ ಎರಡು ಎಳೆ ಮಾಡಬೇಕು, ಎರಡು ಭಾಗ ಮಾಡಬೇಕು. ಈ ಥರ ಸಾಪ್ ಅಂದರೆ ಎಲ್ಲ ಎಳೆನೂ ಒಂದೇ ಥರ ಇರೋ ಹಾಗೆ ದಾರ ಎಲ್ಲ ಒಂದೇ ಕಡೆ ಹಿಡ್ಕೊಂಡು ಈಗ ನೋಡಿ, ಅದರೊಳಗೆ ಎರಡು ಮಾಡ್ಕೊಂಡಿದ್ವಲ್ಲ, ಎರಡು ಭಾಗ, ಮೊದಲಿಂದ ಒಂದು ಭಾಗ ಉಳ್ದಿತ್ತಲ್ಲ, ಅದು ಅದು ಎರಡು ಸೇರಿಸಿ ನೋಡಿ ತೋರಿಸ್ತಿದ್ದೀನಿ ನೋಡಿ. ಈ ಥರ ಗಂಟು ಹಾಕಿ ಮತ್ತೊಂದು ಹೀಗೆ 5 ಇರೋದನ್ನು 4 ಗಂಟು ಹಾಕ್ಬೇಕು ನೋಡಿ. ಲಾಸ್ಟಲ್ಲಿದ್ದದ್ದು ಎರಡು ಭಾಗ ಮಾಡೋದು ಬೇಕಾಗಿಲ್ಲ, ಆ ಕಡೆ ಈ ಕಡೆ ಎರಡು, ಮಧ್ಯ ಮೂರು ಮೂರು ಅಷ್ಟೇ ಎರಡೆರಡು ಭಾಗ ಮಾಡಿ ಗಂಟು ಹಾಕ್ಬೇಕಾಗ್ತದ ನೋಡಿ. ಈಗ ಅದು ಅರ್ಧ ತೊಗೊಂಡು ಆ ಕಡೆ ಕೊನೆಯದು ಎರಡು ಸೇರಿಸಿ ಹಾಕಬೇಕು. ಕೊನೆಯದು ಎರಡು ಭಾಗ ಮಾಡಬೇಕಾಗಿಲ್ಲ, ಒಂದೇನೆ ಹಿಡ್ಕೊಂಡು ಎರಡು ಸೇರಿಸಿ ಒಂದು ಗಂಟು ಹಾಕಬೇಕು. ನೋಡಿ, ನಾನು ತೋರಿಸ್ತಿದ್ದೀನಿ ನೋಡಿ ಯಾವ ಥರ ಅಂತ. ಈ ಥರ ಗಟ್ಟಿಯಾಗಿ ಹಾಕಬೇಕು. ಈಗ ಇಷ್ಟಾದಮೇಲೆ ಮಧ್ಯೆ ಎರಡಕ್ಕಷ್ಟೇ ಎರಡೆರಡು ಭಾಗ ತಗೊಂಡು ಗಂಟು ಹಾಕಬೇಕು ನೋಡಿ. ಮಧ್ಯೆ ಇದ್ದು ಎಳೆನ ಎರಡು ಭಾಗ ಮಾಡ್ತಿದ್ದೀನಿ. ಈ ಥರ ಎರಡು ಭಾಗ ಮಾಡಿ ಕೊನೆಯದು ಅದು ಎರಡು ಸೇರಿಸಿ ಒಂದು ಗಂಟು ಹಾಕಬೇಕು ನೋಡಿ. ಇದನ್ನು ಯಾರು ಬೇಕಾದರೂ ಹಾಕ್ಬೋದು, ಕುಚ್ಚು ಹಾಕೋಕ್ಕೆ ಬರದೇ ಇರೋರ್ನು ಹಾಕ್ಬೋದು. ಈ ಥರ ಹಾಕಿದರೆ ಕ್ರೋಶನೂ ಬೇಕಾಗಿಲ್ಲ ನೋಡಿ.
ನೋಡಿ, ಇಷ್ಟ ಆದಮೇಲೆ ಇನ್ನು ಇದು ಅರ್ಧ ಇರ್ತದಲ್ಲ ಅದಷ್ಟೇ ಬಿಟ್ಟು ಮಧ್ಯದ್ದು ಇನ್ನೊಂದು ಎಳೆ ಇರ್ತದಲ್ಲ ಅದ್ರಾಗೂ ಎರಡು ಭಾಗ ಮಾಡಬೇಕು. ನೋಡಿ, ತೋರಿಸ್ತಾ ಇದ್ದೆ ನೋಡಿ. ಈಗ ಇದ್ರಾಗೂ ಎರಡು ಭಾಗ, ಎರಡು ಕಡೆ ಸೇಮ್ ಬರೋ ಹಾಗೆ ತಗೊಂಡು ಗಂಟೆಲ್ಲ ಬಿಚ್ಕೊಂಡು, ಅವು ಗಂಟೆ ಹಾಕಿ ಬರ್ತಾವಂದರೆ ಮೊದಲು ಸೀರೆ ಅವು ಕಟ್ಟಿದ್ರಲ್ವ, ಬೇರೆ ಥರ ಕಟ್ಟಿದ್ರಲ್ವ, ಅದಕ್ಕೋಸ್ಕರ ಗಂಟು ಅಂದರೆ ಚಿಕ್ಕ ಬೀಳ್ತಾವ ದಾರ. ಆ ಚಿಕ್ಕ ಬೀಳದೇ ಇರೋದಾಗೆ ನೋಡಿಕೊಂಡು ನಾವು ಗಂಟು ಹಾಕಬೇಕು. ಈ ಕಡೆ ಎರಡು ಭಾಗ ಮಾಡಿದ್ವಲ್ವ, ಅದ್ರಾಗೊಂದು ಎಳೆ ಇದ್ರಾಗೊಂದು ಎಳೆ ತೊಗೊಂಡು ಮತ್ತೊಂದು ಗಂಟು ಹಾಕ್ಬೇಕು. ನೋಡಿ, ತೋರಿಸ್ತಿದ್ದೀನಿ ನೋಡಿ. ಈಗ ಇದನ್ನು ಆಯಿತು. ಈಗ ಎರಡು ಕಡೆ ಅಂದ್ರೆ ಆ ಕಡೆ ಒಂದು ಹಾಕೋದೊಂದು ಉಳಿತು. ಈಗ ಈ ಕಡೆ ಎರಡು ಮುಗಿದವು, ಈ ಕಡೆ ಎರಡು ಮತ್ತೆ ಗಂಟು ಹಾಕಬೇಕು. ಕೊನೆಯದು ಹಂಗೆ ಹಾಕಬೇಕು. ಮಧ್ಯದ್ದು ಎರಡು ಭಾಗ ಮಾಡಿದ್ವಲ್ವ, ಒಂದು ಭಾಗ ಆ ಕಡೆ ಒಂದು ಭಾಗ ಈ ಕಡೆ. ನೋಡಿ, ಈ ಥರ ಕಟ್ಟಬೇಕು. ಈಗ ಮೂರು ಗಂಟು ಬರ್ತಾವ ನೋಡಿ, ತೋರಿಸ್ತಿದ್ದೀರಿ. ಮೂರು ಗಂಟೆ ಆದಮೇಲೆ ಕೊನೆಗೆ ಎಲ್ಲ ಸೇರಿಸಿ ಒಂದೇ ಗಂಟೆ ಹಾಕಬೇಕು. ನೋಡಿ ಫ್ರೆಂಡ್ಸ್, ಈ ಥರನೇ ನೀವು ಮತ್ತೆ ಬೇರೆನೂ ಎಲ್ಲ ಇದೇ ಥರನೂ ಹಾಕ್ಕೊತ ಹೋದರೆ ಸೀರೆ ತುಂಬ ಕುಚ್ಚು ಕರೆಕ್ಟಾಗಿ ಬರ್ತಾವ. ನೋಡಿ, ಒಂದು ಮುಗೀತು ನೋಡಿ. ಇಷ್ಟ ಆದರೆ ನೋಡಿ ಎಷ್ಟು ಚಲೋ ಕಾಣಿಸ್ತದಂತ, ಎಣ್ದಂಗೆ ಕಾಣಿಸ್ತದ. ಈ ಥರ ಹಾಕಿ ಎಲ್ಲನೂ ಇದೇ ಥರನೇ ಹಾಕ್ಕೊತ ಹೋದರೆ ಹೊಸ ಸೀರೆ ಎಲ್ಲ ಮುಗೀತದ. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ ನೋಡಿ. ನಿಮಗೆ ಈ ಥರ ಇಷ್ಟ ಆದರೆ ಈ ಥರ ಮಾಡ್ಬೋದು, ಬೇರೆ ಥರ ಬೇಕಾದರೂ ಮಾಡ್ಬೋದು. ಈಗ ನೋಡಿ, ಅದು ಗಂಟು ಹಾಕಿದ್ದೀನಲ್ವ, ಅದನ್ನು ಎಲ್ಲನೂ ಅದೇ ಥರನೇ ಮಾಡ್ಕೊಂಡು ಹೋಗ್ಬೇಕು. ನೋಡಿ, ಇನ್ನೊಂದು ತೋರಿಸ್ತಿದ್ದೀನಿ ಮತ್ತೆ. ಈಗ ಐದೆಳೆ ತೊಗೊಂಡಿದ್ನಲ್ವ, ಅದ್ರಾಗೆ ಈ ಒಂದು ಕೊನೆಯದು ಬಿಟ್ಟು ಎರಡನೇದು ನೋಡಿ ತೋರಿಸ್ತಿದ್ದೀನಿ. ನೋಡಿ, ಫಸ್ಟು ಎರಡು ಸೇರಿಸಿ ಗಂಟು ಹಾಕಬೇಕು. ಕನ್ಫ್ಯೂಸ್ ಮಾಡ್ಕೋಬೇಡಿ, ಕರೆಕ್ಟಾಗೆ ತೋರಿಸ್ತಿದ್ದೀನಿ ನಾನು. ತೋರಿಸಿದಂಗೆ ನೀವು ಕಟ್ಟಿದರೆ ಸೀರೆ ಅಂತೂ ಭಾರಿ ಸೂಪರ್ ಕಾಣಿಸ್ತದ. ನೋಡಿ, ಈಗ ಇನ್ನೊಂದು ಅದ್ರ ಪಕ್ಕದ್ದೇ ಮತ್ತೆ ಎರಡು ಎಳೆ ತೆಗೆದು ನೋಡಿ, ಎರಡು ಎಳೆ ತೆಗೆದು ಎರಡು ಕಡೆ ಸೇಮು ತೆಗೆದು ಮತ್ತು ಆ ಕಡೆ ಈ ಕಡೆ ಎಳೆ ಅದರ ಒಳಗೆ ಕಲಿಲಾರ್ದಂಗೆ ನೋಡಿಕೊಂಡು ನೋಡಿ ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ಅಂತ. ಈ ಥರ ಗಂಟು ಹಾಕಿದರೆ ಕರೆಕ್ಟಾಗಿ ಬರ್ತದೆ. ಸೀರೆ ಕುಚ್ಚು ಮಾತ್ರ ಕರೆಕ್ಟಾಗಿ ಬರ್ತಾವೆ ನೋಡಿ. ಈಗ ಇನ್ನೊಂದು ಎಳೆ ತೊಗೊತಿದ್ದೀನಿ ನೋಡಿ, ಅದನ್ನು ಗಂಟು ಹಾಕ್ತಿದ್ದೀನಿ ನೋಡಿ. ಈ ಥರನೇ ಫಾಸ್ಟಾಗಿ ಕಟ್ಬೋದು, ಲೇಟ್ ಏನಾಗಲ್ಲ, ಒಂದೇ ದಿನದಲ್ಲೇ ಸೀರೆ ಪೂರ್ತಿನ ಮುಗಿಸ್ಬೋದು. ಈಗ ಇನ್ನೊಂದು ಅರ್ಧ ತೊಗೊಂಡಿದ್ವಲ್ವ, ಇನ್ನು ಅರ್ಧ ಇರ್ತಲ್ಲ, ಅದನ್ನು ಎರಡು ಸೇರಿಸಿ ಕೊನೆಯದು ಮತ್ತು ಅದ್ರ ಪಕ್ಕದ ಅರ್ಧ ಎರಡು ಸೇರಿಸಿ ಗಂಟು ಹಾಕಬೇಕು ನೋಡಿ. ಈ ಥರ ಆಯಿತು. ಇದಾದ್ಮೇಲೆ ಈಗ ಗಂಟು ಎಣಿಸ್ಕೋಬೇಕು ನಮಗೆ ಎಷ್ಟಾಗ್ಯಾವ ಅಂತ. 4 ಆಗ್ಯಾವ. 4 ಆದಮೇಲೆ ಮಧ್ಯ 2 ತೊಗೋಬೇಕು, ಮತ್ತು 2 ಎಳೆ ಮಾಡಿ ಒಂದು ಗಂಟು ಹಾಕಬೇಕು. ಕೊನೆಯದೊಂದು, ಮಧ್ಯದ್ದು ಅರ್ಧ, ಎರಡು ಸೇರಿಸಿ ಗಂಟು ಹಾಕಿ ನೋಡಿ. ಈ ಥರ ಮಾಡಿ ಎಲ್ಲನೂ ಇದೇ ಥರ ಮಾಡಿದ್ದೀನಿ ನಾನು ನೋಡಿ. ನಿಮಗೆ ಕನ್ಫ್ಯೂಸ್ ಆಗಬಾರ್ದಂತೇಳಿ ಮತ್ತೊಂದು ತೋರಿಸ್ತಿದ್ದೀನಿ. ಈಗ ಇನ್ನೊಂದು ಎಳೆ ಮತ್ತು ಎರಡು ಭಾಗ ಮಾಡಬೇಕು. ಎರಡು ಭಾಗ ಮಾಡಿ ಇನ್ನೊಂದು ಮೊದಲಿಂದು ಅರ್ಧ ಇತ್ತಲ್ಲ, ಅದನ್ನು ಎರಡು ಸೇರಿಸಿ ಗಂಟು ಹಾಕಬೇಕು ನೋಡಿ. ಒಂದು ಸ್ವಲ್ಪ ಸಮೀಪನೇ ಹಾಕಬೇಕು, ದೂರ ಏನು ಹಾಕ್ಬಾರ್ದು. ಈಗ ಕೊನೆಯದು ಮತ್ತು ಅದು ಅರ್ಧ ಎರಡು ಸೇರಿಸಿ ಗಂಟು ಹಾಕಬೇಕು ನೋಡಿ. ಈ ಥರ ಟ್ವಿಸ್ಟ್ ಮಾಡಿ ಗಂಟು ಹಾಕಿದರೆ ಏನಾಗ್ತದಂದರೆ ಮಧ್ಯ ಎಳೆ ಸಿಗಬೀಳಂಗಿಲ್ಲ, ಗಂಟು ನೀಟಾಗಿ ಬರ್ತದೆ. ನಾವು ಎಳೆ ಹೊರಗೆ ತೆಗೋಬೇಕಂದ್ರೂ ಕರೆಕ್ಟಾಗಿ ಬರ್ತದೆ. ಈಗ ನೋಡಿ, 3 ಗಂಟು ಹಾಕಿದ ಮೇಲೆ ಲಾಸ್ಟಿಗೆ ಒಂದು ಹಾಕಬೇಕು, ಒಂದು ಗಂಟು ಕೊನೆಯದು. ಇಷ್ಟಾದರೆ ಸಾಕು. ಈ ಥರ ಡಿಸೈನ್ ಕುಚ್ಚು ರೆಡಿ ಆಗ್ತದೆ ನೋಡಿ. ಈಗ ರೆಡಿ ಆಯಿತು. ಈ ಥರನೇ ಎಲ್ಲನೂ ನಾನು ಹಾಕಿದ್ದೀನಿ ನೋಡಿ. ಯಾವ ಥರ ಆಗ್ಯಾವಂತ ನಿಮ್ಗೆ ಕಾಣಿಸ್ತಿದೆ ನೋಡಿ. ಈಗೇನು ಮಾಡಬೇಕು ಅಂದರೆ ಕೊನೆಗೆ ನಮಗೆ ಅದು ಕುಚ್ಚು ಎಷ್ಟು ಬೇಕೋ ಅಷ್ಟು, ಚಿಕ್ಕದು ಬೇಕು ಅಂದರೆ ಚಿಕ್ಕದು, ದೊಡ್ಡದು ಬೇಕು ಅಂದರೆ ದೊಡ್ಡದು ಕಟ್ ಮಾಡ್ಕೋಬೇಕು. ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಎಳೆನ ಹೆಚ್ಚು ಕಮ್ಮಿ ಮಾಡಲಾರ್ದಂಗೆ ಕರೆಕ್ಟಾಗಿ ಕಟ್ ಮಾಡಬೇಕು ನೋಡಿ ಫ್ರೆಂಡ್ಸ್. ಈ ಥರನೇ ಈಗ ಎಲ್ಲ ಮಾಡಿದ್ದೀನಿ, ಮುಗೀತು ನೋಡಿ. ಈ ಥರ ಮಾಡಿದರೆ ನೋಡಿ ಯಾವ ಥರ ಬಂದಿದೆ ಅಂತ. ಇದು ನಿಮಗೆ ಇಷ್ಟ ಆಗ್ಯದಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ಇದು ಚಪ್ರದ ಅವರೆಕಾಯಿ ಅಂದರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಇದೆ. ಇದು ನಮ್ಮ ಹತ್ರನೇ, ನಮ್ಮ ಮನೆ ಹತ್ರನೇ ಬೆಳೆದಿದ್ದು. ಯಾವ ಥರ ಯಾವ ಅಂತ ನೋಡಿ. ಪರ್ಪಲ್ ಕಲರ್, ನಾವು ಕರಿ ಅವರೆಕಾಯಿ ಅಂತ ಹೇಳ್ತೀವಿ. ಇದನ್ನು ಎಲ್ಲ ಬಿಡಿಸ್ಕೊಂಡು ಅಂದರೆ ನೋಡಿ ಯಾವ ಥರ ಬಿಡಿಸ್ತೀನಿ ಅಂತ. ಈಗ ಇಷ್ಟು ಬಿಡಿಸ್ಕೊಂಡು ಕಟ್ ಮಾಡಿದಂಗೆ ಮಾಡಬೇಕು. ಅದನ್ನು ಗುಂಜಿರ್ತದ, ಗುಂಜೆಲ್ಲ ತೆಗೆದು ಈ ಥರ ಎಲ್ಲ ಬಿಡಿಸಿ ನಾವು ಈಗ ಕುದಿಸಿ ಇಟ್ಕೊಂಡಿನಿ ನೋಡಿ. ಇದು ಬೇಯಿಸಿ ಇಟ್ಕೊಂಡಿರೋದು. ಬೇಯಿಸಿದ ಮೇಲೆ ಯಾವ ಕಲರ್ ಬಂದದ ನೋಡಿ, ಈ ಕಲರ್ ಬಂದದ, ಹಸಿರು ಕಲರೇ ಬಂದದ ಬೇಯಿಸಿದ ಮೇಲೆ. ಈಗ ಬೀಜನೂ ಪರ್ಪಲ್ ಕಲರೇ ಇರ್ತಾವ, ಬೆಳ್ಳಗಿರಲ್ಲ ನೋಡಿ. ಕುದಿಸಿದ ಮೇಲೆ ಯಾವ ಥರ ಆಗ್ಯದಂತ ಗ್ರೀನ್ ಕಲರೇ ಆಗ್ಯದ ನೋಡಿ. ಇದಕ್ಕೆ ಈಗ ಒಗ್ಗರಣೆ ಹಾಕ್ತೀನಿ. ಸಾಸಿವೆ ಜೀರಿಗೆ ಹಾಕ್ತಿದ್ದೀನಿ ನೋಡಿ. ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕಿನಿ. ಅದಾದಮೇಲೆ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ತೀನಿ ನೋಡಿ. ಈಗ ಎಣ್ಣೆನಾಗಿ ಫ್ರೈ ಮಾಡ್ಕೋಬೇಕು ಈ ಉಳ್ಳಾಗಡ್ಡಿನ. ನಾನು ಬೆಂಗಳೂರು ಭಾಷೆನೇ ಮಾತಾಡ್ಲಿಕ್ಕೆ ಹೋಗ್ತೀನಿ, ನಿಮ್ಗೆ ಗೊತ್ತಾಗ್ತದ ಇಲ್ಲ ಅಂಥೇಳಿ. ಈಗ ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಈಗ ನಾವು ಕುದಿಸಿಟ್ಕೊಂಡಿದ್ವಲ್ಲ ಅವರೆಕಾಯಿ, ಚಪ್ರದ ಅವರೆಕಾಯಿನ ಈಗ ಹಾಕಬೇಕು. ಹಾಕಿ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ ರುಬ್ಬಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ ನೋಡಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ಟೇಸ್ಟು ತುಂಬ ಚಲೋ ಬರ್ತದೆ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತದೆ. ಇದು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಎಲ್ಲದಕ್ಕೂ ಊಟ ಮಾಡ್ಲಿಕ್ಕೆ ಚಲೋ ಇರ್ತದೆ ನೋಡಿ. ಈಗ ಹಸಿಮೆಣ್ಸಿನ್ಕಾಯಿ ರುಬ್ಬಿದ್ದು ಹಾಕಿ ಒಂದು ಸ್ವಲ್ಪನೇ ಅದು ತೊಳೆದು ನೀರು ಹಾಕಿ ನೋಡಿ. ನೀರು ಹಾಕಿ ಈ ಥರ ಕಲಿಸ್ಕೊಂಡು ಇನ್ನೊಂದು ಸ್ವಲ್ಪ ಕುದಿಸ್ಕೋಬೇಕು. ಈ ಕುದಿಸ್ಕೊಂಡು ನೋಡಿ, ಒಂದು ಸ್ವಲ್ಪ ಕುದಿಸ್ಕೊಂಡ್ಮೇಲೆ ಈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ ನೋಡಿ. ಈಗ ಮತ್ತೊಂದು ಸ್ವಲ್ಪ ಕಲಿಸ್ಕೋಬೇಕು ನೋಡಿ. ಈ ಥರ ಕಲಿಸ್ಕೊಂಡ್ರೇ ಕರೆಕ್ಟಾಗಿ ಅದು ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ, ಅದು ಹಸಿ ವಾಸನೆ ಹೋಗೋ ತನಕ ನಾವು ಕುದಿಸ್ಕೋಬೇಕಾಗ್ತದ. ಇದಾದಮೇಲೆ ನಾನು ಭಾಳ ದಿನ ಆದಮೇಲೆ ಮಸಾಲೆ ಪುಡಿ ಯೂಸ್ ಮಾಡ್ತಿದ್ದೀನಿ. ಮಸಾಲೆ ಪುಡಿ ಹಾಕಿದ್ದೀನಿ ನೋಡಿ, MTR masala ಪುಡಿನ. ನಾನು ಜಾಸ್ತಿ ಅಂದರೆ ಮಸಾಲೆ ಪುಡಿ ಯೂಸ್ ಮಾಡಲ್ಲ. ಇವಾಗ ಒಂದು ಸರ್ತಿ ನೋಡೋಣ ಅಂತೇಳಿ ಮಾಡ್ಲಕತ್ತೀನಿ. ಯಾವ ಥರ ಆಗ್ಯದೋ ನಾನು ಊಟ ಮಾಡಿದ ಮೇಲೆ ನಿಮಗೆ ಹೇಳ್ತೀನಿ. ಈ ಥರ ಮಾಡಿ ನೀವು ಅವರೆಕಾಯಿ ಪಲ್ಯ ಸೂಪರಾಗಿರ್ತದೆ. ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಈಗ ಕಲಿಸ್ತೀನಿ ಹಾಕಿ. ಇಷ್ಟಾದಮೇಲೆ ಅವರೆಕಾಯಿ ಪಲ್ಯ ರೆಡಿ ಆಗ್ತದೆ. ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತಿನ್ಬೋದು ನೋಡಿ. ಇಷ್ಟಾದಮೇಲೆ ಆಯ್ತು ನೋಡಿ. ನಾವೇನಂದರೆ ನಾವು ಶೇಂಗದ ಪುಡಿ ಜಾಸ್ತಿ ಯೂಸ್ ಮಾಡ್ತೀವಿ. ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ, ಹಾಕೋದು ತೋರಿಸಿಲ್ಲ. ನಿಮಗೆ ಯಾವಾಗ್ಲೂ ಶೇಂಗದ ಪುಡಿ ಹಾಕೋದೇ ತೋರಿಸ್ತೀರೇನೋ ಅಂತ ನೀವು ಅಂತೀರೇನಂತ ತೋರಿಸಿಲ್ಲ ನೋಡಿ. ಇದು ಇಷ್ಟ ಆಗ್ಯದ. ನಿಮ್ಗೆ ಇಷ್ಟ ಆದರೆ ನೀವು ಶೇಂಗದ ಪುಡಿ ಹಾಕ್ಕೋಬೋದು ನೋಡಿ. ಪಲ್ಯ ಎಲ್ಲ ರೆಡಿ ಆಯಿತು. ಒಂದು ಬಟ್ಲಿಗೆ ತೆಗೆದಿದ್ದೀನಿ ನೋಡಿ ಯಾವ ಥರ ಕಾಣಿಸ್ತದಂತ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.